ಎಲ್ಲರಿಗೂ ನಮಸ್ಕಾರ. ಭಾರತ ಪವಾಡಗಳ ದೇಶ. ಯಾಕೆಂದರೆ ನಮ್ಮದು ಸನಾತನ ಧರ್ಮ. ಸೊ ಈ ಸನಾತನ ಧರ್ಮ ಏನಿದೆ, ಸನಾತನ ಧರ್ಮದ ಪ್ರಕಾರ ಕೋಟ್ಯಾಂತರ ದೇವತೆಗಳು ಭಾರತದಲ್ಲಿ ಮಾತ್ರ ಇದ್ದಾರೆ, ಇನ್ನೆಲ್ಲೂ ಇಲ್ಲ. ಆದ್ದರಿಂದ ಇಂತಹ ಪವಾಡಗಳು ಬೇರೆ ದೇಶಗಳಲ್ಲಿ ಸಂಭವಿಸೋದು ಕಡಿಮೆ. ಯಾಕಂದರೆ ಭಾರತವನ್ನು ಬಿಟ್ಟರೆ ವಿಶ್ವದ ಬೇರೆ ಯಾವ ರಾಷ್ಟ್ರವೂ ಸನಾತನ ಧರ್ಮವನ್ನು ಪಾಲಿಸಲ್ಲ. ಸನಾತನ ಧರ್ಮ ಗ್ರೇಟೆಸ್ಟ್, ಆದ್ದರಿಂದ ಪವಾಡಗಳು ಸಂಭವಿಸ್ತವೆ. ಎಂಥ ಪವಾಡ ಅದು! ನಮ್ಮಲ್ಲಿ ಒಂದು ಸಿನಿಮಾ ಹಾಡಿತ್ತು, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು. ಈಗ ನೋಡಿದ್ದು ಕೇಳಿದ್ದು ಎಲ್ಲವೂ ಸುಳ್ಳಾಗುತ್ತೆ, ಅದೇ ಪವಾಡ. ಆ ಪವಾಡವನ್ನು ನಾನು ಕರಿತೀನಿ ವರ್ಮಾ ಪವಾಡ. ವರ್ಮಾ ಪವಾಡ. ಸೊ ನಿನ್ನೆ ನಾನು ಮಾತನಾಡಿದ್ದೆ ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶ ಗೌರವಾನ್ವಿತ ಯಶವಂತ್ ವರ್ಮಾ ಅವರ ಬಗ್ಗೆ. ಸೊ ನಿನ್ನೆ ಬಹಳ ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆ ಆಗಿತ್ತು, ತಾವು ಕೂಡ ನೋಡಿರಬಹುದು. ಸೊ ವರ್ಮಾ ಅವರ ಮನೆಗೆ, ಅವರ ಅಧಿಕೃತ ನಿವಾಸ ಅದು ದೆಹಲಿಯಲ್ಲಿ, ಅದಕ್ಕೆ ಬೆಂಕಿ ಬೀಳುತ್ತೆ. ಆವಾಗ ಅದನ್ನು ಬೆಂಕಿಯನ್ನು ನಂದಿಸುವುದಕ್ಕೆ ಫೈರ್ ಬ್ರಿಗೇಡ್ನವರು ಬರ್ತಾರೆ. ಆಗ ಫೈರ್ ಬ್ರಿಗೇಡ್ ಅವರಿಗೆ ಶಾಕ್ ಆಗುತ್ತೆ. ಯಾಕೆಂದರೆ ಒಂದು ಕೊಠಡಿಯಲ್ಲಿ ಸೊ ಕೋಟ್ಯಾಂತರ ರೂಪಾಯಿ ಹಣ ಬಿದ್ದಿರುತ್ತೆ. ಕೆಲವರು 50 ಕೋಟಿ, 60 ಕೋಟಿ, 100 ಕೋಟಿ ಅಂತ ಹೇಳಲಾಗ್ತಾ ಇದೆ. ಕೆಲವು ಮಾಧ್ಯಮಗಳೇ ಅದರ ಚಿತ್ರಗಳು ಕೂಡ ಬಂದವು. ಸೊ ಆದರೆ ಒಂದು ದಿನದಲ್ಲಿ ಎಲ್ಲ ಬದಲಾಗೋಯ್ತು, ಪವಾಡನೇ ಆಗೋಯ್ತು. ಏನಾಯಿತು ಪವಾಡ? ಆ ಫೈರ್ ಬ್ರಿಗೇಡ್ ಮುಖ್ಯಸ್ಥರು ಏನಿದ್ದಾರೆ ಅವರೊಂದು ಹೇಳಿಕೆಯನ್ನು ಕೊಟ್ಟರು. Chief of fire brigade Delhi, ಡೆಲ್ಲಿಯಲ್ಲಿ ಆಡಳಿತದಲ್ಲಿರುವುದು ಕೂಡ BJP ಸರ್ಕಾರ, ಆಯಿತಾ? ಕೇಂದ್ರದಲ್ಲಿರುವುದು BJP ಸರ್ಕಾರ. ಸೊ ಈ ಡಬಲ್ ಇಂಜಿನ್ ಸರ್ಕಾರ ಇರುವಲ್ಲಿ ಪವಾಡಗಳು ಸಂಭವಿಸ್ತಾವೆ. ಯಾಕೆಂದರೆ ಅವು ಎಲ್ಲರೂ ಕೂಡ ಸನಾತನಿಗಳು, ಧಾರ್ಮಿಕರು ಆಗಿರುವುದರಿಂದ ಮಾತ್ರ ಪವಾಡ ಸಂಭವಿಸೋಕೆ ಸಾಧ್ಯ. ಅದಿಲ್ಲದೆ ಪವಾಡ ಸಂಭವಿಸಲ್ಲ. ಯು ಸಿ that ಧರ್ಮ ವಿರೋಧಿಗಳು, ಮುಸ್ಲಿಮರಿಗೆ, ಅಲ್ಪಸಂಖ್ಯಾತರಿಗೆ ಬೆಂಬಲ ನೀಡುವ ಕಾಂಗ್ರೆಸ್ ಅಂತವ್ರು ಇದ್ದರೆ ಅಲ್ಲಿ ಪವಾಡಗಳಾಗಲ್ಲ. ಇಲ್ಲಿ ಪವಾಡ ಆಗುತ್ತೆ. ಪವಾಡ ಏನಾಯಿತು? ನಿನ್ನೆ ಫೈರ್ ಬ್ರಿಗೇಡ್ ಮುಖ್ಯಸ್ಥರು ಸಂಜೆ ಹೊತ್ತಿಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು, ಹೇಳಿಕೆಯನ್ನು ಕೊಟ್ಟರು. ಆ ಹೇಳಿಕೆಯ ಪ್ರಕಾರ ಅವರು ಏನನ್ನೂ ನೋಡಿಲ್ಲ, ಅವರು ಏನನ್ನೂ ಕಂಡಿಲ್ಲ, ಅವರಿಗೆ ಹಣನೂ ಕಂಡಿಲ್ಲ, 50 ಕೋಟಿನೂ ಕಂಡಿಲ್ಲ, 100 ಕೋಟಿನೂ ಕಂಡಿಲ್ಲ, ಏನೂ ಕಂಡಿಲ್ಲ, ಏನೂ ಇಲ್ಲ, ಕ್ಲೀನ್ ಚಿಟ್, ಪರ್ಫೆಕ್ಟ್, 100% ಪವಾಡ ಆಗೋಯ್ತು. ಹಿಂದಿನ ದಿನ ಇದ್ದಂತಹ ದುಡ್ಡು ಅದು ಎಲ್ಲ ಮಾಧ್ಯಮದಲ್ಲಿ ಬಂದಾಗ ಇದ್ದಕ್ಕಿದ್ದಂಗೆ ಮಾಯ ಆಗೋಯ್ತು. ಅದರಿಂದ ಹಿಂದಿನ ದಿನ ನೋಡಿದ್ದೇನಿದೆ ಅದು ಸುಳ್ಳಾಗೋಯ್ತು.
ಎಂಥ ಅದ್ಭುತ ರೀ ಈ ದೇಶ. ಅದಕ್ಕೆ ಅನ್ನೋದು ಎಲ್ಲರೂ ಸನಾತನಿಗಳಾಗಿದ್ದನ್ನೆಲ್ಲ ಫಾಲೋ ಮಾಡಿದರೆ ಪವಾಡ ಆಗುತ್ತೆ, ನಿಮ್ಮ ಬದುಕಿನಲ್ಲೂ ಪವಾಡ ಆಗುತ್ತೆ. ಆಯಿತು. ಆದರೆ ಅಷ್ಟೊತ್ತಿಗೆ ಸೊ ಯಮುನೆಯಲ್ಲಿ ಸಾಕಷ್ಟು ನೀರು ಹರಿದೋಗಿ ಈ ವಿಚಾರ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ಬಂದಿತ್ತು. ಸುಪ್ರೀಂ ಕೋರ್ಟ್ ಕಾಲೇಜಿಯಂ ಏನಿದೆ ಅದೇನೇ ಒಂದು ನ್ಯಾಯಾಧೀಶರ ವರ್ಗಾವಣೆ ಎಲ್ಲವನ್ನ ನೋಡ್ಕೊಳ್ಳೋವಂಥದ್ದು ಕಾಲೇಜಿಯಂ. ಆ ಕಾಲೇಜಿಯಮ್ಮು ಅವರು ಸಭೆ ಸೇರಿಬಿಟ್ಟು ನ್ಯಾಯಮೂರ್ತಿ ವರ್ಮಾ ಅವರನ್ನ ಅಲಹಾಬಾದಿಗೆ, ಅದರ ಅವ್ರ ಹುಟ್ಟೂರು ಅಲಹಾಬಾದ್ ಅಂದರೆ ಪ್ರಯಾಗ್ರಾಜ್, ಈಗ ಅಲ್ಲಿಗೆ ವರ್ಗಾವಣೆ ಮಾಡೋದು. ಸೊ ಗಲಾಟೆ ಹತ್ಕೊಂಡ್ಮೇಲೆ ಅಲ್ಲೂ ಒಂದು ಪವಾಡ ಆಗೋಯ್ತು. ಸೊ ಯಾವ್ಯಾವ ಪವಾಡಗಳು ಹೇಳ್ತಾವೆ. ಸೊ ಕಾಲೇಜಿಯಂ ನಂತರ ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅವರ ವರ್ಗಾವಣೆಗೂ ಇದಕ್ಕೂ ಯಾವ್ದು ಸಂಬಂಧ ಇಲ್ಲ. ಅದ್ರ ಬಗ್ಗೆ ಹಲವು ರೀತಿಯ ಚರ್ಚೆಗಳು ನಡೆದವು. You see, supreme court ಈ ಪ್ರಕರಣದ ಆಂತರಿಕ ತನಿಖೆ ನೋಡೋದು ಕೂಡ ಆದೇಶಿಸ್ಬಿಡ್ತು. ಆಂತರಿಕ ತನಿಖೆ ನಡೀಬೇಕು ಆದೇಶ ಕೊಟ್ಟು ತನಿಖೆ ಪ್ರಾರಂಭ ಆಯಿತು. ಸೊ ಆದರೆ ಅವರ ಟ್ರಾನ್ಸ್ಫರ್ ಏನಿದೆ ಅದು ಈ ಹಗರಣಕ್ಕೆ ಸಂಬಂಧಪಟ್ಟಿದ್ದಲ್ಲ, ನ್ಯಾಚುರಲ್ ಕ್ಲಾರಿಫಿಕೇಶನ್ ಅನ್ ಕೂಡ ಸುಪ್ರೀಂ ಕೋರ್ಟ್ ಕೊಡ್ತು. ಈ ವಿಚಾರ ಸಂಸತ್ತಿನಲ್ಲಿ ಪ್ರಸ್ತಾಪ ಆಯಿತು. ಬಹಳಷ್ಟು ಸದಸ್ಯರು ಕಳವಳವನ್ನು ವ್ಯಕ್ತಪಡಿಸಿದ್ರು. ಇವನ್ನು ರಾಜ್ಯಸಭೆ ಚೇರ್ಮನ್ ಉಪರಾಷ್ಟ್ರಪತಿ ಧನಕರ್ ಅವರು ಬಹಳ ಗಂಭೀರವಾಗಿ ಈ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಇವೆಲ್ಲ ಆಗೋಯ್ತು. ಇವೆಲ್ಲ ಆದ ಮೇಲೆ ಇದ್ದಕ್ಕಿದ್ದಾಗ ದುಡ್ಡು ಮಾಯ ಅಲ್ಲ ಮಾಯವೋ ಶಿವನೇ, ಎಲ್ಲ ಮಾಯನೋ ಪ್ರಕರಣ ಗೂಟ ಬಿದ್ದೋಗುತ್ತೆ ಈಗ. ಯಾಕೆಂದರೆ ಸಾಕ್ಷಿನೇ ಇಲ್ಲದಿದ್ರೆ, ದುಡ್ಡು ಸಿಕ್ಕಿದೆ ಅನ್ನೋದೇ ಇಲ್ಲದೆ ಇದ್ದರೆ, ಆ ಫೈರ್ ಬ್ರಿಗೇಡ್ ಚೀಫ್ ನೋಡಿಲ್ಲ ಅಂತಂದರೆ ಮುಗಿದಾಯ್ತಲ್ಲ, ಕೇಸ್ ಕ್ಲೋಸ್ ಅಲ್ವಾ? ಆದರೆ ಮೊದಲು ದುಡ್ಡು ಕಂಡಿದ್ದ ದುಡ್ಡನ್ನು ತಂದು ಕೊಟ್ಟವ್ರು ಯಾರು? ಆ ಹಣವನ್ನು ಅದು ಮಾಯ ಆಯಿತು ಅಂದರೆ ಮಾಯ ಮಾಡಿದವ್ರು ಯಾರು? ಸೊ ಯಾಕೆ ಫೈರ್ ಬ್ರಿಗೇಡ್ ಚೀಫ್ ಇದ್ದಕ್ಕಿದ್ದ ಹಾಗೆ ತಮ್ಮ ಟೋಪಿಯನ್ನು ತಿರುಗಿಸಿದ್ರು? ಇದ್ರ ಹಿಂದಲೇ ಇರುವವರು ಯಾರು? ಅವ್ರಿಗೇನು ಹಿತಾಸಕ್ತಿ? ಫೈರ್ ಬ್ರಿಗೇಡ್ ಚೀಫ್ಗೆ ಏನು ಹಿತಾಸಕ್ತಿ ಇದೆ? Why is changing his statement? Why is telling ನಾನೇನನ್ನು ನೋಡಿಲ್ಲ ಸರ್, ನಾನೇನೂ ಕಂಡಿಲ್ಲ, ಅವ್ರ ಮನೆ ಭಾಳ ಚೆನ್ನಾಗಿತ್ತು, ಬೆಂಕಿ ಬಿದ್ದಿತ್ತು, ನಾವು ಬೆಂಕಿ ನಂದಿಸ್ತೀವಿ, ನಾವು ಫೈರ್ ಬ್ರಿಗೇಡ್ನವ್ರು ಬಂದ್ವಿ, ನೀರು ಹೊಡೆದ್ವಿ, ಹೋದ್ವಿ, ನಾವೇನೂ ನೋಡಿಲ್ಲ, ಏನೂ ನೋಡಿಲ್ಲ. ಹಾಗಿದ್ದರೆ ಇಲ್ಲಿ ಎರಡು ರೀತಿ ಇದೆ ಇದರಲ್ಲಿ. ಒಂದು, ನ್ಯಾಯಮೂರ್ತಿ ವರ್ಮಾ ಅವರ ಮೇಲೆ ಈ ಏನು ಆರೋಪ ಬಂತು, ಈ ಆರೋಪ ನಿಜವಾ ಸುಳ್ಳ ಅನ್ನುವುದೊಂದು ಎನ್ಕ್ವೈರಿ ಆಗಬೇಕು, ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ಅಲ್ಲಿ ಮೊದಲು ಹಣ ಸಿಕ್ತು ಅಂತ ಹೇಳಿದ್ದು ಯಾಕೆ, ಯಾರು ಹೇಳಿದ್ರು? ಆ ಹಣವನ್ನು ತಂದಿಟ್ಟವ್ರು ಯಾರು? ಇದ್ದಕ್ಕಿದ್ದಾಗ ಹಣವನ್ನು ಮಾಯ ಮಾಡಿದವ್ರು ಯಾರು? ಈ ಪವಾಡ ಹೇಗೆ ಸಂಭವಿಸ್ತು?
ಇದರಲ್ಲಿ ಯಾವುದಾದ್ರೂ ಒಂದು ಗೊತ್ತಾಗಬೇಕು. ಅದ್ರ ಜೊತೆಗೆ ಸುಪ್ರೀಂ ಕೋರ್ಟ್ ಕಾಲೇಜಿಯಂ ಏನಿದೆ, ಆ ಕಾಲೇಜಿಯಂ ಬಗ್ಗೆನೇ ಈಗ ವಿಭಿನ್ನ ಅಭಿಪ್ರಾಯಗಳನ್ನು ಹೊರಡಿಸ್ತಾ ಆ ಕಾಲೇಜಿಯಮ್ಮನ್ನೇ ಮುಗಿಸ್ಬಿಡಬೇಕು ಅನ್ನುವ ಒಂದು ಮಾಧ್ಯಮ ಯುದ್ಧ ಕೂಡ ನಡೀತಾ ಇದೆ. ಏನು ಕಾಲೇಜಿಯಂ ಅಂದ್ರೆ ಗೊತ್ತಲ್ವ ನಿಮಗೆ? ಸೊ ಈ ನ್ಯಾಯಾಧೀಶರುಗಳನ್ನು, ಕೆಳ ಹಂತದ ನ್ಯಾಯಾಧೀಶರ ನೇಮಕ ಏನಿದೆ ಸುಪ್ರೀಂ ಕೋರ್ಟ್ನಿಂದ, ಸುಪ್ರೀಂ ಕೋರ್ಟ್ ಹಾಗೂ ಕೆಳಗ ಕಡೆ ಅದನ್ನು ನೇಮಕವನ್ನು ಮಾಡುವುದು ಕಾಲೇಜಿಯಂ. ಕಾಲೇಜಿಯಂ ಅಂದರೆ ಇಲ್ಲಿ ಇದು ಒಂದು ನ್ಯಾಯಾಧೀಶರ ಸಮೂಹ, ನ್ಯಾಯಾಧೀಶರುಗಳೇ ಆಯ್ಕೆ ಮಾಡ್ತಾರೆ, ನ್ಯಾಯಾಧೀಶರೇ ವರ್ಗಾವಣೆ ಮಾಡ್ತಾರೆ. ಇದಕ್ಕೆ ಯಾಕೆ ಅಂತಂದರೆ ಒಂದು ಇಂಡಿಪೆಂಡೆಂಟ್ ಜುಡಿಷಿಯರಿ ಅಂತ, ನ್ಯಾಯಾಂಗದಲ್ಲಿ ಕಾರ್ಯಾಂಗದ ಹಸ್ತಕ್ಷೇಪ ಇರಕೂಡದು ಅನ್ನುವ ಕಾರಣಕ್ಕಾಗಿ. ಸೊ ಆ ನಿಯಂತ್ರಣ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಡಿಸಿಷನ್ನು ಬಂತು. ಅದಾದಮೇಲೆ ಕಾಲೇಜಿಯಂ ರಚನೆ ಬಂತು. ಸೊ ಈ ಕಾಲೇಜಿಯಂ ರಚನೆಯ ವಿರುದ್ಧ ಈಗ ಒಂದು ಅಭಿಪ್ರಾಯವನ್ನು ಮೂಡಿಸುವ ಕೆಲಸ ಕೂಡ ನಡೀತಾ ಇದೆ. ಏನದು? ನೀವು ಗಮನಿಸಿರ್ಬೋದು, ಕೆಲವು ಹಿರಿಯ ನ್ಯಾಯವಾದಿಗಳು ಕೂಡ ಬೇರೆ ಬೇರೆ ವಾಹಿನಿಯಲ್ಲಿ ಮಾತಾಡಿದ್ರು, ಯಾರ್ಯಾರ ಹತ್ರ ಮಾತಾಡಿಸ್ಲಾಯ್ತು. ಆ ಮೂಲಕ ಈ ಕಾಲೇಜಿಯಂ ಏನಿದೆ ಅಂದರೆ ನ್ಯಾಯಾಧೀಶರ ನೇಮಕ ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ಹೊರಗಿನವರು ಇರಬೇಕು ಅಂತ. ಹೊರಗಿನವರು ಅಂದರೆ ಯಾರು? ನ್ಯಾಯಾಧೀಶರನ್ನು ಹೊರತುಪಡಿಸಿ ಹೊರಗಿನವರು, ಔಟ್ಸೈಡರ್ಸ್. ಆ ನೇಮಕ ಮಾಡುವವರು ಯಾರು? ಸರ್ಕಾರ. ಸರ್ಕಾರದ ಪಾತ್ರ ಇರಬೇಕು ಅನ್ನುವ ಒಂದು ಹೋರಾಟ ಈ ಪ್ರಕರಣದ ನಂತರ ಈಗ ಪ್ರಾರಂಭ ಆಗಿದೆ. ಅಂದರೆ ಅಧಿಕಾರ ನಡೆಸುತ್ತಿರುವಂಥ ಸರ್ಕಾರ ಈ ಒಂದು ನ್ಯಾಯಾಧೀಶರ ನೇಮಕ ವರ್ಗಾವಣೆಯಲ್ಲೂ ಕೂಡ ನಿಯಂತ್ರಣವನ್ನು ತೆಗೆದುಕೊಳ್ಳುವುದಕ್ಕೆ ಒಂದು ಯತ್ನವನ್ನು ಪ್ರಾರಂಭಿಸಿದೆ. ಇದು ಎಂತಹ ಅಪಾಯಕಾರಿಯಾದ್ದು ನೋಡಿ. ನಾಳೆ ರಾಜಕಾರಣಿಗಳು ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಇನ್ಯಾವುದೇ ಪಕ್ಷ ಇರಲಿ, ಅವರೇ ನ್ಯಾಯಾಧೀಶರನ್ನು ನೇಮಿಸುವ ಸ್ಥಿತಿ ಬಂದರೆ ನ್ಯಾಯಾಂಗ ವ್ಯವಸ್ಥೆಗೆ ಏನಾಗುತ್ತೆ? Indian judiciary is more independent ಅಲ್ವಾ? ನಾವು ಈ ಜನತಂತ್ರ ಉಳಿಯೋದು ಹಾಗೆ ಅಂತ ಇದ್ವಿ. ನಾವು ಏನಲ್ಲ ಆದರೆ ನಾವು ನ್ಯಾಯಾಲಯವನ್ನು ನಂಬ, ಎಲ್ಲವನ್ನ ಬಿಟ್ಬಿಟ್ಟು ನಾವು ನಂಬುವುದು ನ್ಯಾಯಾಲಯವನ್ನು. ನ್ಯಾಯಾಲಯ ನ್ಯಾಯದಾನ ಮಾಡುತ್ತೆ ಅನ್ನೋದು ನಮ್ಮ ನಂಬಿಕೆ. ಆ ಕಾರಣಕ್ಕೆ ನಮ್ಮ ಸಿಂಬಾಲ್ ನೋಡಿ, ನಾನು ಇದರಲ್ಲೂ ಹಾಕಿದ್ದೀನಿ, ನ್ಯಾಯ ದೇವತೆ. ಅದಕ್ಕೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿದ್ದಾಳೆ. ನ್ಯಾಯದ ತಕ್ಕಡಿ ಅವಳ ಕೈಯಲ್ಲಿದೆ. ಅಂದರೆ ನ್ಯಾಯದಾನ ಮಾಡುವಾಗ ಆ ಸಂದರ್ಭದಲ್ಲಿ ನಾನು ಅತ್ಯಂತ ನಿಷ್ಠುರವಾಗಿ ನಡೆದುಕೊಳ್ಳುತ್ತೇನೆ. ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಆದಾಗ ನಿಷ್ಠುರತೆ ಎಲ್ಲಿರುತ್ತೆ? ಆಗ ನ್ಯಾಯದೇವತೆ ಕಟ್ಟಿಕೊಂಡ ಬಟ್ಟೆ ಇದೆಯಲ್ಲ, ಅದು ಯಾವ ಕಡೆ ಸರಿಯುತ್ತೆ? ಈ ಒಂದು ಅಥವಾ ವಿವಾದವನ್ನು, ಚರ್ಚೆಯನ್ನು ಈಗಲೇ ಯಾಕೆ ಹುಟ್ಟಾಕಲಾಗಿದೆ? ವೈ? ಕಾಲೇಜಿಯಂ ಸಿಸ್ಟಮನ್ನೇ ಡಿನೈ ಮಾಡ್ತಾ ಹೊಸ ಸಿಸ್ಟಮ್ ತರಬೇಕು ಅನ್ನುವುದನ್ನು ಭಾಳಷ್ಟು ಗೋಧಿ ಮೀಡಿಯಾಗಳು ನಿನ್ನೆ ಪ್ರಾರಂಭ ಮಾಡಿದೆ. NDTVಯಿಂದ ಪ್ರಾರಂಭ ಆಗಿ ಬಹುತೇಕ ಕಾಲೇಜಿಯಂ ಹೋಗ್ಬಿಡ್ಬೇಕು, ಜನಪ್ರತಿನಿಧಿಗಳಲ್ವಾ, ಸಂಸತ್ತಂದ್ರೆ ಕಮ್ಮಿನ. ಈ ರೀತಿಯ ವಾದವನ್ನು ಮಾಡಲಾಗ್ತಾ ಇದೆ, ಒಂದು ಅಪಾಯ ಹಂತಕ್ಕೆ ಬಂದಿದೆ. ಸೊ ಅಕೌಂಟಬಿಲಿಟಿ ಪ್ರಶ್ನೆ ಏನಿದೆ, ನ್ಯಾಯಾಧೀಶರುಗಳ ಉತ್ತರದಾಯಿತ್ವದ ಪ್ರಶ್ನೆ ಏನಿದೆ, ಅದನ್ನು ನ್ಯಾಯಾಧೀಶರುಗಳೇ ತೀರ್ಮಾನ ಮಾಡಿ. ಅದಕ್ಕೂ ಮೊದಲು ಇನ್ನೊಂದು ಸಿಸ್ಟಮ್ ಇತ್ತು ಯೂಸ್ವಲಿ. ಆ ಸಿಸ್ಟಮ್ ಕೆಟ್ಟದಾಗಿರಲಿಲ್ಲ ಭಾಳ ಮೊದಲು, 90s ಅಥವಾ 2000 ಒಳಗಡೆ ಅಂದ್ಕೊಂಡಿದ್ದೀನಿ. ಏನದು ಆ ಸಿಸ್ಟಮ್ ಪ್ರಕಾರ ದೇಶದ ರಾಷ್ಟ್ರಪತಿಗಳು ಮುಖ್ಯ ನ್ಯಾಯಮೂರ್ತಿಗಳ ಜೊತೆ ಚರ್ಚೆ ಸಮಾಲೋಚನೆ ನಡೆಸಿ ನೇಮಕ ಮಾಡುವಂಥದ್ದು. ಬಹುತೇಕ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಏನು ಹೇಳಿಕೆ ಇದೆ, ಅವರದ್ದು ಏನು ರೆಕಮೆಂಡೇಶನ್ ಇದೆ, ಅದೇ ಇಂಪ್ಲಿಮೆಂಟ್ ಆಗ್ತದೆ. ಆವಾಗಲೂ ಕೂಡ ಯು ಸಿ that ರಾಷ್ಟ್ರಪತಿಯ ಹುದ್ದೆ ಇದೆಯಲ್ಲ, ಈಗಿನಷ್ಟು ರಾಜಕೀಕರಣಗೊಂಡಿರಲಿಲ್ಲ ಅಂತ ನಾನು ಅಂದ್ಕೋತೀನಿ, ಆಗ್ತಾ ಇತ್ತು. ಆದರೆ ಅದರಿಂದ ಯು ಸಿ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ರಾಷ್ಟ್ರಪತಿಗಳು ಮಾತ್ರ ಮಾಡೋದ್ರಿಂದ ಸರಿಯಾಗಲ್ಲ. ಅದು ಕಾಲೇಜಿಯಂ ಇರಲಿ, ಕಾಲೇಜಿಯಂ ಅಂದರೆ ಬರೀ ನ್ಯಾಯಮೂರ್ತಿಗಳು ಒಳಗೊಂಡಿರ್ತಾರೆ, ಸೊ ಅವ್ರು ತೀರ್ಮಾನ ತೆಗೆದುಕೊಳ್ಳಿ ಅಂತ. ಸೊ ಬದಲಾದದ್ದು. ಈವನ್ನು ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ಪ್ರಕರಣದಲ್ಲೂ ಕೂಡ ಕಾಲೇಜಿಯಂನಲ್ಲಿ ಭಿನ್ನಾಭಿಪ್ರಾಯಗಳಿತ್ತು ಅನ್ನೋ ವರದಿ ಕೂಡ ಇದೆ. ಅಂದರೆ ಕೇವಲ ಅವ್ರನ್ನ ವರ್ಗಾವಣೆ ಮಾಡಿದರೆ ಸಾಕ, ಅಥವಾ ಅವರಿಗೆ ಬೇರೆ ಕಠಿಣ ಕ್ರಮವನ್ನು ಕೈಗೊಳ್ಬೇಕಾ, ವಾಗ್ದಂಡನೆ ವಿಧಿಸಬೇಕಾ, ಇಂಥ ಹಲವು ಪ್ರಶ್ನೆಗಳಿದ್ದು. ಆದರೆ ಅದರ ಬಗ್ಗೆ ತಕ್ಷಣ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳಿ. ಅದರ ಬದಲಾಗಿ ಅದು ಇಂಟರ್ನಲ್ ಎನ್ಕ್ವೈರಿ ಅಂತ, ಆ ಆಂತರಿಕ ಎನ್ಕ್ವೈರಿ ಮಾಡಬೇಕು. ಯಾಕಂದರೆ the question of judiciary ಏನಿದೆ, ನ್ಯಾಯಾಂಗ ವ್ಯವಸ್ಥೆಯ ಗೌರವವನ್ನು ಉಳಿಸಬೇಕು ಅನ್ನೋದಕ್ಕೆ ಮಾಡಿ. ಆದರೆ ಇವತ್ತಿನ ವ್ಯವಸ್ಥೆ ಹೇಗಿದೆ ಅನ್ನೋದು ನಾನು ಹೇಳಿದೆ, ನ್ಯಾಯ ದೇವತೆ ಕಣ್ಣು ಮುಚ್ಚಿಕೊಂಡಿದ್ದಾಳೆ ಅನ್ನೋದಕ್ಕೆ ನನ್ನ ಹತ್ರ ಇನ್ನೊಂದು ವರದಿ ಇದೆ. ನನಗಿದು ಕೂಡ ಆಘಾತಕಾರಿಯಾದ ವರದಿ ಅಂತ ಅನಿಸೋದು, ಅಲಹಾಬಾದ್ ಹೈಕೋರ್ಟ್ ತೀರ್ಪು. ಈ ತೀರ್ಪು ನೋಡ್ಬಿಟ್ಟು ನನಗೆ ಸ್ವಲ್ಪ ಶಾಕ್ ಆಯಿತು ನನಗೆ. ಸೊ ನ್ಯಾಯಾಧೀಶರು ಹೇಗೆ ಆಲೋಚನೆ ಮಾಡ್ತಾರೆ ಅಂತ. ಸೊ ಇಂತಹ ಆಲೋಚನೆಗೆ ಅಲಹಾಬಾದ್ ಹೈಕೋರ್ಟು ಯಾವಾಗಲೂ ಪ್ರಸಿದ್ಧ ಅಂತ. ಸೊ ಏನದು ನೋಡಿ, ಇದನ್ನು ನೋಡಿ ನೀವು ದಯವಿಟ್ಟು ಇದರದ್ದು ಓದ್ ಹೇಳ್ತೀನಿ ನಾನು ಈ ವರದಿಯನ್ನು. ಸೊ ಸ್ತನಗಳನ್ನು ಹಿಡಿದುಕೊಳ್ಳುವುದು, ಪೈಜಾಮದ ದಾರವನ್ನು ಕಳಚುವುದು ಅತ್ಯಾಚಾರ ಅಥವಾ ಅತ್ಯಾಚಾರ ಯತ್ನದ ಅಪರಾಧ ಆಗುವುದಿಲ್ಲ.
ಸರ್, ದಯವಿಟ್ಟು ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ ಸರ್, ನಾವು ಎಲ್ಲಿವರೆಗೆ ಬಂದು ತಲುಪಿದ್ದೇವೆ. ಸ್ತನಗಳನ್ನು ಹಿಡಿದುಕೊಳ್ಳುವುದು, ಪೈಜಾಮದ ದಾರವನ್ನು ಕಳಚುವುದು ಅತ್ಯಾಚಾರ ಅಥವಾ ಅತ್ಯಾಚಾರ ಯತ್ನದ ಅಪರಾಧವಾಗುವುದಿಲ್ಲ ಎಂದು ಅಲಹಾಬಾದ್ ಹೈಕೋರ್ಟ್ ತೀರ್ಪು ನೀಡಿತು. ಆ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಬೇಕು ಅನ್ನುವ ಒತ್ತಾಯ ಕೂಡ ಈಗ ಕೇಳಿ ಬರ್ತಾ ಇದೆ. ಅಂದರೆ ಯಾರೋ ರಸ್ತೆಯಲ್ಲಿ ಹೋಗುವಾಗ ಅಥವಾ ಇರುವಾಗ ಮಹಿಳೆಯರ ಗೌರವವನ್ನು, ಅವರ ಸ್ವಾತಂತ್ರ್ಯವನ್ನು ಎಲ್ಲವನ್ನ ನಾಶಪಡಿಸಿ ಅವನು ಯಾವನೋ ಅವರ ಎದೆಗೆ ಕೈ ಹಾಕಿದರೆ ಅದು ಅತ್ಯಾಚಾರದ ಯತ್ನ ಅಲ್ಲ, ಅತ್ಯಾಚಾರವೂ ಅಲ್ಲ. ಹಾಗೆಯೇ ಅವರ ಪೈಜಾಮ ಏನಿದೆ ಕೆಳಗಡೆ, ಆ ಪೈಜಾಮವನ್ನು ಬಿಚ್ಚುವುದಕ್ಕೆ ದಾರ ಏನಿದೆ ಅದು ಬಿಚ್ಚಿದ್ರೂ ಕೂಡ ಅದು ಅತ್ಯಾಚಾರ ಯತ್ನ ಅಲ್ಲ ಅಂತ ಅಲಹಾಬಾದ್ ಹೈಕೋರ್ಟ್ ಹೇಳುತ್ತೆ. ಸೊ ಇಂತಹ ತೀರ್ಪಿನಿಂದ ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಆಗುತ್ತೆ ಅಂತಲೂ ಕೆಲವರು ಧ್ವನಿ ಎತ್ತಿದ್ದಾರೆ ಅಂತ. ಸೊ 2021ರಲ್ಲಿ 11 ವರ್ಷದ ಬಾಲಕಿ ಮೇಲೆ ಇಬ್ಬರು ದಾಳಿ ನಡೆಸಿದ್ರು. ಆದರೆ ಆರೋಪಿಗಳು ಸಂತ್ರಸ್ತೆಯ ಮೇಲೆ ಅತ್ಯಾಚಾರ ಎಸಗುವ ತೀರ್ಮಾನ ಮಾಡಿದ್ರು ಅಂತ ಇದು ಸೂಚಿಸೋದಿಲ್ಲ ಅಂತ ಕೂಡ ನ್ಯಾಯಾಲಯ ಹೇಳುತ್ತೆ. ಓ ಮೈಲಾರ್ಡ್, ಓ ದೇವರೇ. ಸೊ ಪೈಜಾಮವನ್ನು ಬಿಚ್ಚುವುದ 11 ವರ್ಷದ ಬಾಲಕಿಯ ಮೇಲೆ ಕ್ರೂರಿಗಳು ಆ ಮಗುವಿನ ಎದೆಗೆ ಕೈ ಹಾಕಿದರೆ, ಪೈಜಾಮದ ಲಾಡಿ ಬಿಚ್ಚಿದರೆ ಅದು ಅತ್ಯಾಚಾರದ ಯತ್ನ ಅಲ್ಲ. ಸೊ ಈ ಬಗ್ಗೆ ಬಹಳಷ್ಟು ಪ್ರತಿಕ್ರಿಯೆಗಳು ಬಂದಿವೆ. So Supreme Court Bar Association ಅಧ್ಯಕ್ಷರಾಗಿರುವ ಕಪಿಲ್ ಸಿಬಾಲ್ ಅವರು ಒಂದು ಮಾತು ಹೇಳಿದ್ದಾರೆ. ಬೇಜವಾಬ್ದಾರಿಯುತ, ಪ್ಲೀಸ್ here sir, ಬೇಜವಾಬ್ದಾರಿಯುತ ನ್ಯಾಯಮೂರ್ತಿಗಳು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಮೃದು ನಿಲುವು ಹೊಂದಿದೆ ಅಂತ ಬಹಳ ಗಂಭೀರವಾಗಿ ಕಪಿಲ್ ಸಿಬಾಲ್ ಹೇಳಿದ್ದಾರೆ. ಹಾಗೆ ಹಿರಿಯ ವಕೀಲರಾದ PK Dubey ಅವರು ನ್ಯಾಯಮೂರ್ತಿಯ ವೈಯಕ್ತಿಕ ಅಭಿಪ್ರಾಯಕ್ಕೆ ನ್ಯಾಯಾಲಯದಲ್ಲಿ ಜಾಗವಿಲ್ಲ, ಅವರು ಕಾನೂನು ಮತ್ತು ನ್ಯಾಯಶಾಸ್ತ್ರವನ್ನು ಪಾಲಿಸಬೇಕು. ಆದರೆ ಈಗ ವೈಯಕ್ತಿಕ ಅಭಿಪ್ರಾಯವನ್ನು ನ್ಯಾಯಾಧೀಶರು ನೀಡುವುದೇನಿದೆ ಅದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ. ಸೊ ಯಾವ್ಯಾವ ನ್ಯಾಯಾಧೀಶರು ಈಗ ಧಾರ್ಮಿಕ ಅಥವಾ ಜಾತಿ ಸಮಾವೇಶದಲ್ಲಿ ಪಾಲ್ಗೊಂಡು ಬೆಂಕಿ ಹಚ್ಚುವ ಹೇಳಿಕೆಗಳನ್ನು ನೀಡಿದ್ದು ಕೂಡ ಇದೆ. ಹಾಗೆಯೇ ಹೆಮ್ಮೆಯಿಂದ ತಾವು RSS ಕಾರ್ಯಕರ್ತರು ಅಂತ ಹೇಳಿ ತಮ್ಮ ಬೆನ್ನನ್ನು ತಾವು ತಟ್ಟಿಕೊಂಡಂಥ ನ್ಯಾಯಾಧೀಶರಿದ್ದಾರೆ. RSS ಎಜೆಂಡಾನೇ ನಮ್ಮ ಎಜೆಂಡಾ ಅಂತ ಹೇಳಿದವರು ಇದ್ದಾರೆ ಅಂತ. ಸೊ ಆದ್ದರಿಂದ ಇದು ಆಘಾತಕಾರಿಯಾದ್ದು.
ಮಹಿಳೆಯರ ಗೌರವ. ಈ ಸಂದರ್ಭದಲ್ಲಿ ರಾಮನ ದೇವಸ್ಥಾನವನ್ನು ನಾವು ಅಯೋಧ್ಯೆಯಲ್ಲಿ ಕಟ್ಟಿದ್ದೇವೆ. ರಾಮ ನಮ್ಮ ಆದರ್ಶ ಅಂತ ಹೇಳ್ತೀವಿ, ಸೀತಾ ಮಾತೆ ಅಂತೀವಿ, ಸನಾತನ ಧರ್ಮ ಅಂತೀವಿ. ಇಂತಹ ಸನಾತನ ಧರ್ಮದಲ್ಲಿ ಸನಾತನ ಸರ್ಕಾರ ಇರುವ ಸಂದರ್ಭದಲ್ಲಿ ಗಂಗೆಯಲ್ಲಿ ಹೋಗಿ ಮುಳುಗಿ ಎದ್ದು ಹಿಮಾಲಯಕ್ಕೆ ಹೋಗಿ ಧ್ಯಾನ ಮಾಡಿ ಬಂದು, ಹಾಗೆಯೇ ಕನ್ಯಾಕುಮಾರಿಗೆ ಓಡಿ ಹೋಗಿ ಕನ್ಯಾಕುಮಾರಿಯಲ್ಲಿ ವಿವೇಕಾನಂದರ ಪ್ರತಿಮೆ ಎದುರು ನಿಂತು ಎಲ್ಲ ಕಡೆ ಫೋಟೋ ತೆಗೆಸ್ಕೊಂಡು ಕನ್ನಡಕ ಹಾಕ್ಕೊಂಡೇನೆ ಧ್ಯಾನ ಮಾಡಿ, ಆಗಲೂ ಕ್ಯಾಮ್ರಾ ಇಟ್ಕೊಂಡು ಗುಹೆಯಲ್ಲೋಗಿ ಇಂತಹ ಸನಾತನ ಸರ್ಕಾರ ಇರುವ ನಮ್ಮ ನಾಡಿನಲ್ಲಿ ಸೊ ವರ್ಮ ಪವಾಡ ನಡೆಯುತ್ತೆ. ಇವತ್ತು ಕಂಡ ಹಣ ನಾಳೆ ಇರುವುದಿಲ್ಲ, ನಾಪತ್ತೆಯಾಗುತ್ತೆ. ಕಂಡಿದ್ದೆಲ್ಲವೂ ಸುಳ್ಳು, ನೋಡಿದ್ದೆಲ್ಲವೂ ಸುಳ್ಳು, ಯಾಕೆಂದರೆ ನಮ್ಮದು ಸನಾತನ ಧರ್ಮ. ಇನ್ನೊಂದೆಡೆ ನ್ಯಾಯಾಧೀಶರುಗಳು ಹೇಳ್ತಾರೆ, ಮಹಿಳೆಯರ ಎದೆಗೆ ಕೈ ಹಾಕುವುದು, ಸ್ತನವನ್ನು ಹಿಡಿಯುವುದು ಅತ್ಯಾಚಾರ ಅಲ್ಲ, ಅವರ ಕೆಳಬಟ್ಟೆ ಏನಿದೆ ಪೈಜಾಮ ಬಿಚ್ಚುವುದು ಅನ್ಯಾಯ ಅಲ್ಲ, ಇದು ಹೇಳ್ತಾ ಇದೆ ನ್ಯಾಯ. ಇದಕ್ಕೆ ನಾನು ಕೊನೆಯದಾಗಿ ಹೇಳೋದು, ಓ ಮೈಲಾರ್ಡ್, ಓ ನನ್ನ ದೇವರೇ, ನಾವೆಲ್ಲ ಸನಾತನವಾದಿಗಳು, ನಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗ್ತಿದ್ದಾರೆ ಇವರೆಲ್ಲ ತಂದೆ? ಈ ಪ್ರಶ್ನೆಯನ್ನು ಮಾತ್ರ ಕೇಳೋಕೆ ಸಾಧ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಮಾಹಿತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.